ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ದೋಸ್ತರ, ಈ ಒಂದು ಕುರಿ ಸಾಕಾಣಿಕೆ ಅನ್ನೋದು ಒಂದು ದೊಡ್ಡ ಸಮುದ್ರ ರೀ. ಈ ಒಂದು ಕುರಿ ಸಾಕಾಣಿಕೆ ಒಳಗೆ ಇಳಿದ್ರ ಸಮುದ್ರದೊಳಗೆ ಹೆಂಗೆ ನಮಗೆ ನೆಲ ಸಿಗುದಿಲ್ಲ, ಅದೇ ರೀತಿಯಾಗಿ ಇದ್ರೊಳಗೂ ಒಂದು ನೆಲೆ ಸಿಗುದಿಲ್ಲ ರೀ. ಅಷ್ಟು ಆಳವಾದಂಥ ಒಂದು ಬಿಸ್ನೆಸ್ ಇದು ಕುರಿ ಸಾಕಾಣಿಕೆ ಬಿಸ್ನೆಸ್. ನೀವೇನಾರ ಕರೆಕ್ಟಾಗಿ ಮಾಡಿ ಕರೆಕ್ಟಾಗಿ ಮಾರ್ಕೆಟಿಂಗ್ ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ಸಂಪಾದನೆಯನ್ನು ಈ ಒಂದು ಕುರಿ ಸಾಕಾಣಿಕೆ ಒಳಗೆ ನೂರಕ್ಕೆ ನೂರು ಪರ್ಸೆಂಟ್ ಮಾಡಬಹುದು. ಆದರೆ ಇದು ಯಾವ ರೀತಿ ಅಂದ್ರೆ ಒಂಥರ ಮಾರ್ಕೆಟಿಂಗ್ ಯಾವಾಗಲೂ ಯಾವ ರೀತಿ ಇರುತ್ತಂತಂದ್ರೆ ಒಮ್ಮೆ ಅಪ್ ಇರ್ತೈತಿ, ಒಮ್ಮೆ ಡೌನ್ ಇರ್ತೈತಿ. ಇವಾಗ ನೋಡ್ಬೋದು, ರೈತರು ಒಂದು ರೈತರಿಗೆ ಅರ್ಥವಾಗೋಂಗೆ ಹೇಳ್ಬೇಕಂತಂದ್ರೆ, ನಾನು ಇವತ್ತ ಹೊಲಕ್ಕೆ ಒಂದು ಎಕರೆ ಹೊಲ ಇರ್ತೈತೆ, ಆ ಹೊಲಕ್ಕೊಂದು ಟೊಮೆಟೊಯನ್ನು ಹಾಕಿರ್ತೀನಿ, ಟೊಮೆಟೊ ಹಾಕಿರ್ತೀನಿ. ಆ ಒಂದು ಟೊಮೆಟೊ ರೇಟ್ ಯಾವಾಗ ಏಳ್ತೈತಿ ಯಾವಾಗ ಬೀಳ್ತೈತಿ ಅಂತ ಗೊತ್ತಾಗಿಲ್ಲ. ಕೆಲವೊಬ್ರು ಅನ್ಕೊಂತಾರೆ, ಏ ಮಳೆ ಟೈಮ್ನ್ಯಾಗ ನನಗೆ ಟೊಮೆಟೊ ರೇಟ್ ಸಿಕ್ಕ ಸಿಗ್ತೈತಿ ಅಂತ ಹಾಕೊಂಡಿರ್ತಾರೆ. ಬಟ್ ಒಮ್ಮೊಮ್ಮೆ ಅವಾಗಲೇ ಬಿದ್ದುಬಿಟ್ಟಿರ್ತೈತಿ ರೇಟ್. ಅದೇ ರೀತಿ ಇದು ಕುರಿ ಸಾಕಾಣಿಕೆ ಕೂಡ ಅದೇ ರೀತಿಯಾಗಿರ್ತೈತಿ, ಹೌದಾ? ಆದರೆ ಟೊಮೆಟೊ ರೇಟ್ ಅಂತೂ ಟೊಮೆಟೊ ಹಾಕಿರಂತೂ ಅದ್ರಾಗಂತೂ ಒಮ್ಮೊಮ್ಮೆ ಆಗತ್ತಾ, ಒಮ್ಮೊಮ್ಮೆ ಅಂದ್ರೆ ಫುಲ್ಲು ನೆಲಕ್ಕೆ ಬಿದ್ದುಬಿಟ್ಟಿರ್ತೈತೆ, ಓಕೆನಾ? ಆ ರೀತಿಯಾಗಿ ಇರ್ತೈತಿ. ಬಟ್ ಇದು ಕುರಿ ಸಾಕಾಣಿಕೆ ಹಂಗಿಲ್ಲ, ಒಂದು ಲೆವೆಲ್ ಮೇಂಟೆನೆನ್ಸ್ ಮಾಡ್ತೈತಿ. ನೀವು ಅಲ್ಲಿ ಕಡೆಗೆ ನಿಮ್ಗೆ ಲಾಭ ಇಲ್ಲ ಅಂದ್ರೂ ಹಾಕಿದ್ದಂತೂ ಬರ್ತೈತಿ. ಹಾಕಿದ್ದು ಬಂದು ನಿಮ್ಗೆ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಈ ರೀತಿ ಅಂದ್ರೆ ಲಾಭ ಅಂತೂ ನೂರು ನೂರು ಬಂದ ಬರ್ತೈತಿ.
ದೋಸ್ತರ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಾದ್ರೆ ನಮ್ಮಲ್ಲಿ ಸಿಗ್ತಾವೆ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಕುರಿ ಕೂದಲ ಕಟ್ ಮಾಡೋ ಮಷಿನ ಆರ್ಡರ್ ಮಾಡ್ಕೊಳ್ರಿ.
ಈಗ ಕೆಲವೊಬ್ರು ಏನ್ ಅನ್ಕೊಂತಾರಪ್ಪ ಅಂತಂದ್ರೆ, ಫಸ್ಟ್ ಕುರಿ ಸಾಕಾಣಿಕೆಯನ್ನ ಅಂದ್ರೆ ಟಗರು ಮರಿ ಸಾಕಾಣಿಕೆ ಮಾಡಿರ್ತಾರೆ. ಕೆಲವೊಂದು ತೊಂದರೆಗಳಿಂದಾಗಿ ಅವರೊಂದು ಟಗರು ಮರಿಗಳಾಗಿರ್ಬೋದು, ಕುರಿಗಳಾಗಿದ್ದು ಸತ್ತಿರ್ತಾವೆ. ಕರೆಕ್ಟಾಗಿ ವ್ಯಾಕ್ಸಿನೇಷನ್ ಗೊತ್ತಿರಂಗಿಲ್ಲ ಅವ್ರಿಗೆ, ಏನು ಗೊತ್ತಿರಂಗಿಲ್ಲ. ಅವಾಗ ಕುರಿ ಸಾಕಾಣಿಕೆ ಒಳಗೆ ಲಾಸ್ ಐತೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಸತ್ರ ಲಾಸ್ ಐತಿ, ಅದು ಚೆನ್ನಾಗಿಲ್ಲ ಬಿಸ್ನೆಸ್, ಈ ರೀತಿ ಅನ್ಕೊಂಡ್ಬಿಡ್ತಾರೆ. ಬಟ್ ನಾನೇನು ಹೇಳು ಹೇಳೋದು ಏನಪ್ಪಾ ಅಂತಂದ್ರೆ, ಈ ಒಂದು ಬಿಸ್ನೆಸ್ ಅನ್ನ ನೀವು ಕರೆಕ್ಟಾಗಿ ಮಾಡಿದ್ರೆ ನೀವು ಇದರಲ್ಲಿ ಕೋಟಿ ರೂಪಾಯಿ ಸಂಪಾದನೆನ ನೂರಕ್ಕೆ ನೂರು ಮಾಡ್ಬೋದು. ಅಷ್ಟಕ್ಕೂ ಒಂದು ಕೋಟಿ ಸಂಪಾದನೆ ಮಾಡ್ಬೇಕಂದ್ರೆ ಹೆಂಗ, ಏನ್ ಮಾಡ್ಬೇಕು, ಮಾರ್ಕೆಟಿಂಗ್ ಎಲ್ಲಿ ಅಂತ ಅಂದ್ರೆ, ನೀವು ಮೊದಲ ಒಂದು ಮಾರ್ಕೆಟನ್ನು ನೀವು ಕಂಡುಕೊಳ್ಬೇಕಾಗತ್ತೆ. ಹೌದ್ರಿ, ನಿಮ್ದೊಂದು ಮಟನ್ ಸ್ಟಾಲಿಗೆ ಡೈರೆಕ್ಟಾಗಿ ನೀವು ಒಂದು ಮರಿ ಅಂದ್ರೆ ಮಾಂಸ ಲೆಕ್ಕದಾಗ ಮರಿನ ಕೊಡೋದಾಗಿರ್ಬೋದು, ಹಂಗ ಒಂದು ಡೈರೆಕ್ಟ್ ನೀವೇ ಒಂದು ಮಧ್ಯವರ್ತಿ ಇಲ್ಲದೆ ನೀವೊಂದು ಮಾರ್ಕೆಟಿಗೆ ಬಂದು ಸೇಲ್ ಮಾಡುವುದಾಗಿರ್ಬೋದು, ಇಂಥದ್ದೆಲ್ಲ ನಿಮ್ಗೆ ಗೊತ್ತಾತಂದ್ರೆ ಇದ್ರ ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೋದು. ದೋಸ್ತರು ನೋಡ್ರಿ, ಇವಾಗ ನೀವು ಒಂದು ಐದು ನೂರು ಐನೂರು ಟಗರುಗಳನ್ನ ನೀವು ಸಾಕಾಣಿಕೆ ಮಾಡಿದ್ರೆ ನಿಮಗೆ ತಿಂಗಳಿಗೆ ನನ್ನ ಪ್ರಕಾರ ಐನೂರು ಟಗರು ಮರಿಗಳನ್ನ ನೀವು ಸಾಕಾಣಿಕೆ ಮಾಡಿದ್ರೆ ಒಂದು ಮರಿಯಿಂದ ಎಲ್ಲರೂ ಒಂದು ಸಾವಿರ ರೂಪಾಯಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಮ್ಮ ಕಡೆ ನಮ್ಮ ದೋಸ್ತರು, ನನ್ನ ಗೊತ್ತಿರೋ ಫ್ರೆಂಡ್ಸ್ ಎಲ್ಲ ಒಂದೊಂದು ಸಾವಿರ ರೂಪಾಯಿ ನಾನು ಸಂಪಾದನೆ ಮಾಡ್ತಾರೆ, ಓಕೆನಾ? ಇದ್ರಾಗ ಐದ್ನೂರು ಗುಣಿಸು ಒಂದು ಸಾವಿರ ಅಂದ್ರೆ ಎಷ್ಟಾಯ್ತು? ಐದು ಲಕ್ಷ ರೂಪಾಯಿ ಒಂದು ಸಂಪಾದನೆಯನ್ನ ನೀವು ಮಾಡಬಹುದು. ಓಕೆ, ಐದು ಲಕ್ಷ ರೂಪಾಯಿ ಸಂಪಾದನೆಯನ್ನ ನೀವು ಹಾಕಿರುವಂಥ ಖರ್ಚು ತೆಗ್ದ ಮಾಡ್ಬೋದು. ಬಟ್ ಅಷ್ಟೇ ನಿಮ್ಗೆ ಇದ್ರೊಳಗೆ ಟ್ರೈನಿಂಗ್ ಬೇಕಾಗತ್ತ. ಹೌದು, ನೀವು ಮಾಂಸನ ಅಂದ್ರೆ ಮರಿಗಳ ಒಂದು ತೂಕವನ್ನ ಹೆಚ್ಚಿಸುವಂತ ಒಂದು ಹೆಂಗೆ ಹೆಚ್ಚಿಸ್ಬೇಕು, ಯಾವ ಫೀಡ್ ಹಾಕ್ಬೇಕಂತ ಗೊ ತಿಳ್ಕೊಬೇಕಾಗತ್ತ. ಅದೇ ರೀತಿಯಾಗಿ ನಿಮ್ಗೆ ಹಣ ಕೂಡ ಲಕ್ಷ ಲಕ್ಷ ರೂಪಾಯಿ ನಿಮ್ಗೆ ರೊಕ್ಕದ ಅವಶ್ಯಕತೆ ಇರ್ತೈತಿ. ಈ ಕೆಲವೊಬ್ರು ಏನ್ ಮಾಡ್ತಾರೆ, ಏ ನಾನು ಅಷ್ಟು ಮಾಡ್ಬೇಕು ಇಷ್ಟು ಮಾಡ್ಬೇಕಂತ ಬರ್ತಾರ, ಲಾಸ್ಟ್ನೇಕ ಕರೆಕ್ಟಾಗಿ ಮರಿಗಳಿಗೆ ಫುಡ್ ಕೊಡಂಗಿಲ್ಲ, ಊಟ ಕೊಡಂಗಿಲ್ಲ, ಕರೆಕ್ಟಾಗಿ ವ್ಯಾಕ್ಸಿನೇಷನ್ ಕೊಡಂಗಿಲ್ಲ, ಕರೆಕ್ಟಾಗಿ ಒಂದು ಯಾವುದು ಟಾನಿಕನ್ನು ಕೊಡಂಗಿಲ್ಲ. ಇದರಿಂದಾಗಿ ಮರಿಗಳ ತೂಕ ಹೆಚ್ಚಿಸೋಕೆ ಆಗಂಗಿಲ್ಲ. ಆಮೇಲೆ ಮೂರ್ನಾಲ್ಕು ತಿಂಗಳು ಸಾಕಿ ಮಾರ್ಕೆಟಿಗೆ ತೊಗೊಂಡು ಹೋಗ್ತೀರಿ, ಆಮೇಲೆ ನೀವು ಮಾರ್ಕೆಟ್ಗೆ ಅರ್ಧ ರೇಟ್ಗೂ ಕೇಳಂಗಿಲ್ಲ. ಈ ರೀತಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ, ಇದರ ಕೋಟಿ ಸಂಪಾದನೆ ಮಾಡ್ಬೇಕಂದ್ರೆ ಇದ್ರ ಮೊದಲು ನಿಮ್ಗೆ ಬೇಕಿರೋ ಟ್ರೈನಿಂಗ್. ಈ ಒಂದು ಈ ಟ್ರೈನಿಂಗ್ ನೋಡ್ರಿ, ಕೆಲವೊಂದು ಟ್ರೈನಿಂಗ್ ಸೆಂಟರ್ ಒಳಗೆ ನಿಮ್ಗೆ ಹೋಗ್ತೀರಿ, ಅಲ್ಲಿ ಹೋಗಿ ಈ ರೀತಿ ಈ ರೀತಿ ಹೇಳ್ತಾರೆ ಅವರು. ಬಟ್ ಹೇಳಿದ್ರೆ ಸಾಕಂಗಿಲ್ಲ. ಇವತ್ತು ನಾನು ನಿಮ್ಗೆ ಹೇಳಾಕತ್ತೀನಿ, ನೀವು ಅಲ್ಲಿ ಕುಂತ್ಕೊಂಡ್ ಕಾಸಿ ಕೇಳಾಕತ್ತೀರಿ. ಬಟ್ ಈ ಕೇಳಿದ್ರು ಪ್ರಯೋಜನವಿಲ್ಲ. ನೀವು ಹೋಗಿ ಕ್ಯಾಶ್ ಮಾಡ್ಬೇಕು ಖುದ್ದು. ಆ ಒಂದು ಸಂಪಾದನೆ ಏನು ಮಾಡ್ತಿರ್ತಾರೆ ನೋಡ್ರಿ, ಒಂದು ಮರಿಲಿಂದ ಒಂದು ಸಾವಿರ ರೂಪಾಯಿ ಸಂಪಾದನೆ ಏನು ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ಹೋಗಿ ನೀವು ಕಲಿಬೇಕು, ಅವ್ರು ಹೆಂಗ್ ಮಾಡ್ತಾರೆ ಏನು ಮಾಡ್ತಾರೆ, ಅವಾಗ ನಿಮಗೆ ಗೊತ್ತಾಕತ್ತಿ. ನೀವು ಹತ್ರ ಒಂದು ಸಾವಿರ ರೂಪಾಯಿ ಉಳಿಸ್ಬೋದು. ಅಕಸ್ಮಾತಾಗಿ ಈಗ ಏನೋ ನೋಡಾಕತ್ತೀರಿ, ಏನೋ ಟ್ರೈನಿಂಗ್ ಹೋಗಿ ಬಂದೆ, ಆಮೇಲೆ ನೀವು ಮಾಡಿದ್ರೆ ಒಂದು ಸಾವಿರ ರೂಪಾಯಿ ಅಲ್ಲ ನೂರು ರೂಪಾಯಿ ಉಳ್ಸಕ್ಕೂ ಆಗೋದಿಲ್ಲ. ಓಕೆನಾ? ಈ ರೀತಿಯಾದ ಒಂದು ಬಿಸ್ನೆಸ್ ಇದು ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೋದು. ಅದೇ ನೀವು ಒಂದು ಸಾವಿರ ಟಗರು ಮರಿಗಳನ್ನ ನೀವು ಸಾಕಿದ್ರ, ಬಟ್ ಇದು ಲಾರ್ಜ್ ಹೆವಿ ಅಮೌಂಟ್ ಇಂದಿದ್ದು, ಒಂದು ಸಾವಿರ ಟಗರು ಮರಿಗಳನ್ನ ನೀವು ಸಾಕಿದ್ರ ತಿಂಗಳಿಗೆ ನೀವು ಸಂಪಾದನೆ ಮಾಡುವ ಹತ್ತು ಲಕ್ಷ ರೂಪಾಯಿ. ಎಷ್ಟು ರಿಸ್ಕ್ ಇರ್ತದಲ್ಲ. ಬಟ್ ಹತ್ತು ಒಂದು ಸಾವಿರ ಟಗರು ಮರಿಗಳನ್ನ ಮಾರಾಟ ಮಾಡೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅದು ಭಯಂಕರ ಅಂದ್ರೆ ಭಯಂಕರ ತ್ರಾಸಾಗಿರ್ತೈತೆ. ಹೌದು, ನೀವೆಲ್ಲ ಕಡೆನೂ ಒಂದು ಮಾರಾಟ ಮಾಡಬೇಕು. ಬಟ್ ನಾನೆಂತೀನಿ, ಈಗ ಸಾವಿರ ಟಗರು ಮರಿಗಳನ್ನ ನೀವು ಸಾಕಾಣಿಕೆ ಮಾಡ್ರಿ, ಕಡಿಮೆ ಒಂದು ಲಾಭವನ್ನು ಎಕ್ಸ್ಪೆಕ್ಟೇಷನ್ ಮಾಡಿದ್ರಪ್ಪ ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಲಾಭ ಆಗತ್ತೆ. ಈಗ ನೋಡ್ರಿ, ಒಂದು ಸಾವಿರ ಟಗರು ಮರಿಗಳನ್ನ ನೀವು ಸಾಕಾಣಿಕೆ ಮಾಡಿದಿರಿ, ಹೌದಾ? ಅದ್ರೊಳಗ ನೀವು ಹತ್ತು ಲಕ್ಷ ಸಂಪಾದನೆ ಮಾಡಬೇಕಾಗಿರುತ್ತೆ, ಹೌದಾ? ನೀವು ಮನಸ್ಸೊಳಗೆ ಅನ್ಕೊಂಡ್ರೆ ನನಗೆ ಐದೇ ಲಕ್ಷ ಸಾಕು ಅಂತೇಳಿ ಪಟ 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 ಅಂತ ನಿಮ್ಮ ಮಾರ್ಕೆಟಿಂಗ್ ಆಗ್ತತಿ. ಬಟ್ ಮರಿಗಳು ಕೂಡ ಅದೇ ಕ್ವಾಲಿಟಿ ಒಳಗಿದ್ರೆ ಮಾತ್ರ ನಿಮಗೊಂದು ಮರಿಗಳ ಸಂಖ್ಯೆ ಮಾರಾಟ ಜಾಸ್ತಿ ಆಗ್ತತಿ. ಓಕೆನಾ? ಅಕಸ್ಮಾತಾಗಿ ನೀವು ನಾನು ತಿಂಗಳಿಗೆ ಅಷ್ಟು ಸಂಪಾದನೆ ಮಾಡಬೇಕು, ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡಬೇಕು ಅಥವಾ ಐದುನೂರು ರೂಪಾಯಿ ಸಂಪಾದನೆ ಮಾಡಿದರೆ ಸಾಕು ಅಂತ ಹೇಳಿ ಕರೆಕ್ಟಾಗಿ ಫೀಡ್ ಕೊಟ್ಟಿಲ್ಲ, ಕರೆಕ್ಟಾಗಿ ಬೆಳವಣಿಗೆ ಬಂದಿಲ್ಲ ಅಂದ್ರೆ ಒಂದು ರೂಪಾಯಿನೂ ಸಂಪಾದನೆ ಮಾಡೋಕ್ಕಾಗಲ್ಲ. ಆ ರೀತಿಯಾದ ಒಂದು ಆಳ ಸಿಗೋದಿಲ್ಲ ಈ ಒಂದು ಕುರಿ ಸಾಕಾಣಿಕೆ ಬಿಸ್ನೆಸ್ ಒಳಗೆ. ದೋಸ್ತರ, ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನ್ನ ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಮಾಡಿರಿ, ಮತ್ತು ನಿಮ್ಮೊಂದು ಅನುಭವಗಳನ್ನು ನನಗೆ ಕಾಮೆಂಟ್ ಮಾಡಿರಿ. ಮತ್ತು ಇದರೊಳಗೆ ಯಾರ್ಯಾರು ಲಾಸ್ ಆಗಿರಿ, ಯಾರ್ಯಾರು ಒಂದು ಪ್ರಾಫಿಟ್ ಒಳಗಿದ್ದೀರಿ, ಅದರೆಲ್ಲ ನಾನು ಕಾಮೆಂಟ್ ಮಾಡಿ. ಕಾಮೆಂಟನ್ನು ಪ್ರತಿಯೊಂದು ನಾನು ಓದ್ತಾ ಇರ್ತೀನಿ. ಕೆಲವು ರಿಪ್ಲೈ ಮಾಡದೇ ಇರ್ಬೋದು, ಬಟ್ ನಾನೆಲ್ಲವನ್ನು ಕೂಡ ಗಮನಿಸ್ತಾ ಇರ್ತೀನಿ. ವಿಡಿಯೋ ಮುಗ್ಸಾಕತ್ತೀನಿ. ನಮಸ್ಕಾರ.